ಇದು ರೋಮಿಯೋ ಮತ್ತೆ ಅದು ಜಾಕ್.
ಹೌದಾ?
ಹೌದು, ಅವಳು ಜೂಲಿಯಟ್.
ಹಾ, ಜೂಲಿಯಟ್ ಇದು. ಹಾ, ಜೂಲಿಯಟ್ ಮರಿ ಹೊರಗೆ ಬಂತ, ರಿಲೀಸ್ ಬಂತಿದ್ದು.
ಜೂಲಿಯಟ್ ಮಳಿ ಹೊರಗಡೆ ಬಂದಿದೆ. ಮತ್ತೆ ನೋಡಿ, ಇದು ಡಾರ್ಕ್ ಇದಲ್ಲ, ಇದಕ್ಕೆ ನೀವು ಹತ್ತು ಲೀಟರ್ಗೆ ಒಂದ್ ಲೀಟರ್ಗೆ ten one is to ten ratio ಮಾಡಿ ಹಾಕಿದ್ರೆ ಒಳ್ಳೇದು.
ಹೋ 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 ಇದು ನಿಮ್ಮದಕ್ಕೆ ಮಾತ್ರನಾ?
ನಮ್ಮ ಆ, ಚಿರತೆ ಬಂದು ಮೊದಲು ನಮ್ಮ ಬಾತ್ಕೋಳಿಗಳು ಇತ್ತು ಇಲ್ಲಿ.
ಚಿರತೆ. ಹಾ
ಆ ಬಾತ್ಕೋಳಿಗಳನ್ನು ತಕೊಂಡು ಹೋಗ್ತಾ ಇತ್ತು ಒಂದೊಂದು ಒಂದೊಂದು.
ಹಾ
ಅದಕ್ಕೆ ಟೇಸ್ಟ್ ಬಂದಿತ್ತು.
ಹಾ
ಅದಕ್ಕೆ ಮಾತ್ರ ನಾವು ಸೇಲ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ತುಂಬಾ ಜನ ಕೇಳಿದ್ದಾರೆ.
ಹಾ
ಅಮೆಝಾನ್ ಅಲ್ಲಿ ಈಗ almost hundred rupees almost one litre ಬಾಟ್ಲಿಗೆ demand ಇದೆ. ಕಾನ್ಸಂಟ್ರೇಟೆಡ್ ನೀವು ಎರೆಜಲ ಹಾಕ್ಲಿಕ್ಕೆ ಹೋದ್ರೆ four B H K villa ಅಂತ ಸಹ ಹೇಳ್ಬೋದು ನೀವು.
ಹಾ ಹಾ
ಹೌದು, ಯಾಕಂದ್ರೆ ಇದು ಫೋರ್ ಬೆಡ್ರೂಮ್ ಇದ್ದು ಅವರಿಗೆ ಒಂದು ಕಂಫರ್ಟೇಬಲ್ ಆಗಿರುವ ಒಂದು ವಿಲಾ.
ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ತುಳುನಾಡು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಪ್ರಕೃತಿಯ ಮಡಿಲಿದು. ಇಲ್ಲಿ ಒಂದೊಂದು ಜಾಗವೂ ಕೂಡ ಒಂದೊಂದು ರೀತಿಯಲ್ಲಿರುವಂಥದ್ದು. ನಿಮಗೆ ಹೊರಗಡೆ ಹೋದಾಗ ಎಲ್ಲ ತಾಲೂಕುಗಳು ಒಂದೇ ರೀತಿ ಇರ್ತದೆ, ಆದ್ರೆ ಇಲ್ಲಿ ಪ್ರತಿ ಊರುಗಳು ಒಂದೊಂದು ವಿಶೇಷವಾಗಿರುವಂತಹ ಕಥೆಗಳಿರ್ತದೆ. ಅಂತಹ ಒಂದು ಪ್ರಕೃತಿಯ ಮಧ್ಯದಲ್ಲಿರೋರು ನಾವು. ಅದರಿಂದಾಗಿ ನಾವು ಕೃಷಿಯಲ್ಲಿ ಪ್ರಕೃತಿಯನ್ನು ಉಳಿಸಿಕೊಂಡು ಕೃಷಿ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂತಹ ಒಂದು ಕೆಲಸಕ್ಕೆ ಚಾಲನೆ ಕೊಟ್ಟವರು ಸೂರ್ಯವನದವರು. ಆ ರೀತಿಯ ಸೂರ್ಯವನದ ಕೈತೋಟದ ಬಗ್ಗೆ ಮೊನ್ನೆ ಒಂದು ವಿಡಿಯೋನ ಕೊಟ್ಟಿದ್ದೆ, ವೇಣೂರಿನ ಸೂರ್ಯವನ. ಅವರು ಒಂದು ನಾವು ವೇಸ್ಟ್ ಆಗಿ ಬಿಸಾಡುವಂತ ವಸ್ತುಗಳನ್ನು ಉಪಯೋಗಿಸಿ, ಒಂದು ಹಿಡಿಯು ಸಿಮೆಂಟ್ ಅನ್ನು ಉಪಯೋಗಿಸದೆ ಒಂದು ನಾಟಿ ಕೋಳಿಯ ಸಿಸ್ಟಮೆಟಿಕ್ ಆಗಿರುವಂತಹ ಒಂದು ಗೂಡನ್ನು ಸಿದ್ಧ ಮಾಡಿದ್ದಾರೆ. ನಿಮಗೆ ಕಾಣ್ತಾ ಇದೆ. ನಾವೆಷ್ಟೋ ಸಲ ನಾವೆಲ್ಲ ವಸ್ತುಗಳನ್ನು ಬಿಸಾಡ್ತೇವೆ, ಆದರೆ ಅವರು ಬಿಸಾಡುವಂಥ ವಸ್ತುಗಳನ್ನು ಉಪಯೋಗಿಸಿ, ಬೆಂಕಿ ಹಾಕುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡಿರುವಂಥ ಒಂದು ಮರದಡಿಯ ಕೋಳಿಯ ಒಂದು ಗೂಡಿದು. ಆ ಕೋಳಿಯ ಗೂಡಿನ ವಿವರಣೆಯನ್ನು ಅವರನ್ನೇ ಕೇಳೋಣ. ಅದೇ ರೀತಿಯಲ್ಲಿ ಒಂದು ಎರೆ ಜಲ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಾನು ಇದಕ್ಕಿಂತ ಮೊದಲು ಒಂದು ಮೈಸೂರಿನ ಒಂದು ವಿಡಿಯೋ ಹಾಕಿದ್ದೆ. ಅವರ ಎರೆ ಜಲದ ಬಗ್ಗೆಯೂ ಕೂಡ ಒಂದು ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಯಾರ್ಯಾರು ಮೊನ್ನೆ ಕೈತೋಟ ವಿಡಿಯೋ ನೋಡಿಲ್ಲ ಅವರು ಒಂದ್ಸಲ ನೋಡ್ಕೊಂಡ್ ಬನ್ನಿ. ಬನ್ನಿ, ಸೂರ್ಯವನದ ಈ ಕೋಳಿಯ ಗೂಡಿನ ಮಾಹಿತಿ ನಿಮಗಾಗಿ. ಸರ್ ನಮಸ್ತೆ.
ನಮಸ್ತೆ, ವೆರಿ ಗುಡ್, thank you.
ಹಾ, ಹೇಗಿದ್ದೀರಿ? ಒಂದು ಉತ್ತಮವಾಗಿರುವಂತಹ ಮೊನ್ನೆ ಮಾಹಿತಿಯನ್ನು ಕೊಟ್ಟಿದ್ರಿ, ತುಂಬಾ ಜನರು ನೋಡಿದ್ರು ಅದನ್ನು. ಈಗ ಎರಡನೇ ಒಂದು ಸಿಸ್ಟಮೆಟಿಕ್ ಆಗಿರುವಂತ ಜಾಗಕ್ಕೆ ಬಂದಿದ್ದೇವೆ, ಒಂದು ಎಕ್ಸ್ಪ್ಲೈನ್ ಮಾಡ್ಬೋದಲ್ಲ?
ಬನ್ನಿ, ಇದು ನಮ್ಮ ಕೋಳಿಯ ಗೂಡು.
ಹಾ
Four B H K villa ಅಂತ ಸಹ ಹೇಳ್ಬೋದು ನೀವು.
ಹಾ
ಹೌದು, ಯಾಕಂದ್ರೆ ಇದು ಫೋರ್ ಬೆಡ್ರೂಮ್ ಇದ್ದು ಅವರಿಗೆ ಒಂದು ಕಂಫರ್ಟೇಬಲ್ ಆಗಿರುವ ಒಂದು ವಿಲಾ.
ಹಾ ಹಾ
ಕೆಳಗಡೆ ಒಂದ್ ಎರಡು ಎರಡು ರೂಮ್ ಇದೆ.
ಹಾ ಇಲ್ಲೊಂದು ರೂಮು.
ಹೌದು, ಇಲ್ಲೊಂದು ಮತ್ತೆ ಇಲ್ಲೊಂದು.
ಹಾ
ಮತ್ತೆ ಮೇಲ್ಗಡೆ ಹೀ- ಹೀಗೆ ಇಲ್ಲೊಂದು, ಮತ್ತೆ ಇಲ್ಲೊಂದು, ಹೀಗೆ ಹೀಗೆ ಓಪನ್ ಮಾಡ್ಲಿಕ್ಕೆ.
ಹಾ, ಇದನ್ನು ತೆಗಿಬೋದಲ್ಲ? ಹಾ
ಇದು ಮೇನ್ಲಿ ನಿಮ್ಮ ಮಕ್ಕಳಿಗೆ ಮತ್ತೆ ಕಾವು ಕೂತ್ಕೊಂಡಿದ್ದವಾಗ ಅವರಿಗೆ. ಇಲ್ಲಿ ಕಾವಿಗೆ ಕೂತಿದೆ ನೋಡಿ, ಇಲ್ಲಿ ಕೂತಿದೆ ಒಂದು ಕೋಳಿ ನಮ್ಮದು.
ಹಾ, ಮೇಲ್ಗಡೆಗೆ. ಹಾ ಹಾ, ಬಾಣಂತಿಯರಿಗಿದು.
ಹೌದು.
ಹಾ, ನೋಡಿ ಸ್ನೇಹಿತರೆ,
ಮತ್ತೆ ನಮ್ಮ ಹುಲ್ಲು ಸಹ ಇಲ್ಲಿ ಇಡ್- ಇಡ್ಲಿಕ್ಕೆ ಒಂದ್ ಸ್ವಲ್ಪ ಜಾಗ ಇದೆ.
ಜಾಗ ಆಗ್ತದಲ್ಲ.
ಹೌದು, ಡಬಲ್ ಇದಾಗಲಿಕ್ಕೆ.
ಹಾ, ಇದಕ್ಕೆ ಅದೇ ಬಂದು ಹೋಗ್ತದಾ?
ಬಂದು ಹೋಗುತ್ತೆ, ಹೌದು.
ಹಾ, ಶುದ್ಧವಾಗಿರೋ ಅಲ್ಲ, ಶುದ್ಧವಾಗಿರೋ ನೀರನ್ನೆಲ್ಲ ಇಟ್ಟಿದ್ದೀರಿ.
ನಾವು ಓಪನ್ ಇಟ್ರೆ ಮಾತ್ರ ಆಯ್ತು, ಅವ್ರು ಬಂದು. ಹೌದು, ಇಟ್ಟಿದ್ದೀವಿ, ಕೊಡ್ತಾ ಇದೆ.
ಈಗ ಕಾವು ಕೊಡ್ತಾ ಇದೆಯಾ? ಎಷ್ಟು ಎಗ್ಗಿದೆ ಅದರ ಅಡಿಯಲ್ಲಿ?
ಅದ್ರಲ್ಲಿ ಒಂದು ಇಪ್ಪತ್ತಿರ್ಬೋದು ಇದು.
ಓ, ಇಪ್ಪತ್ತಿದೆ ಅಲ್ಲ ಊರಿನ ಕೋಳಿದು.
ಹೌದೌದು, ಊರಿನ ಕೋಳಿ. ಖರ್ಚು ಮಿನಿಮಮ್ ಆಗಿದೆ ನೋಡಿ.
ಹ್ಮ್.
ಲಾಸ್ಟ್ ಬ್ಯಾಚ್ ಇದ್ದು ಕೋಳಿ ಮರಿ ಇಟ್ಟಿದ್ದು ಇಲ್ಲಿದೆ.
ಹಾ ಹಾ, ಮರಿ ಆದ್ಮೇಲೆ ಇಲ್ಲಿ ತರ್ತೀರ ಅದನ್ನು?
ಹೌದು ಹೌದು, ಅವಳ ಹೆಸರು ಜೂಲಿಯಟ್ ಅಂತ.
ಓ,
ಜೂಲಿಯಟ್ ಇದ್ದು ಐದು ಮರಿಗಳು.
ಹೆಸರು ಕೊಡುದಿದೆ.
ಹೆಸರುಗಳು ಸಹ ಇದೆ. ನಾವು ಕೋಳಿ ಮಾಂಸಕ್ಕೆ ಅಂತ ಅಲ್ಲ, ಬರೀ ಅದು ಗೊಬ್ಬರ ಕೊಡುತ್ತೆ.
ಹಾ ಹಾ
ಶ್ರ- ಶ್ರೇಷ್ಠ ಗೊಬ್ಬರ ಇದು. ಇದರಷ್ಟು ಗೊಬ್ಬರದ್ದು ಅಂಶ ಯಾವ್ದ್ರಲ್ಲಿ ಸಹ ಇರುವುದಿಲ್ಲ. ಯಾಕಂದ್ರೆ ಇದು ತುಂಬಾ ಆ- ಆ ಕಾಡಿದ್ದು ಹೆಕ್ಕಿ ಹೆಕ್ಕಿ ತಿಂದು ತಿಂದು ಅದರದ್ದು ಗಟ್ ಸಿಸ್ಟಮ್ ಇಂದ ನಿಮ್ಗೆ ಒಳ್ಳೆ ಆ, ಗೊಬ್ಬರ ಕೊಡುತ್ತೆ.
ಹಾ
ಅದೊಂದು.
ಹಾ
ಆ, ಈ ಗೂಡಿನ ವಿಷಯ ಬರ್ಲಿಕ್ಕೆ ಹೋದ್ರೆ, ನಾವು ಒಂದು ಡೆಮಾಲಿಷ್ ಮಾಡಿರೋ ಮನೆಯನ್ನ ಪರ್ಚೇಸ್ ಮಾಡಿದ್ವಿ.
ಹಾ ಹಾ
ಪರ್ಚೇಸ್ ಮಾಡಿ ತುಂಬಾ ಐಟಮ್ಸ್ ಸಿಕ್ತು ನಮ್ಗೆ. ಆ ಐಟಮ್ಸ್ ಜೊತೆ ನಮ್ಗೆ ಸಿಕ್ಕಿರೋದು ಈ ವುಡ್.
ಹಾ ಹಾ ಹಾ
ನಾರ್ಮಲಿ ನೋಡಿ ವರ್ಕ್ ಆಗೋದಿಲ್ಲ, ಯಾರಿಗೆ ವೇಸ್ಟ್ ಅಂತ ಬಿಸ್ ಬಿಸಾಡ್ತಾರಲ್ಲ, ಇದು ಗ್ಲಾಸ್ ಮುರಿದಿತ್ತು ವಿಂಡೋದ್ದು.
ಹಾ ಹಾ ಹಾ
ನಾವು ಅದನ್ನ ರೀಪರ್ಪಸ್ ಮಾಡಿದ್ದೀವಿ.
ಹಾ
ಹೇಗೆ ಸಸ್ಟೈನಬಿಲಿಟಿ ನೀವು ಹೇಗೆ ಫೋಕಸ್ ಮಾಡಬೇಕು ಅಂತ, ಜಾಸ್ತಿ ಏನ್ ಮಾಡ್ಲಿಕ್ಕೆ ಬೇಕಾಗಿಲ್ಲ, ಆ, ಏನು ಫ್ಯಾನ್ಸಿಯಾಗಿ ಏನ್ ಮಾಡ್ಲಿಕ್ಕೆ ಬೇಡ.
ಹಾ ಹಾ ಹ್ಮ್
ನೀವು ಬರೀ ಪಕ್ಕಸ್ ರೀಪುಗಳು ಮತ್ತೆ ಇದು ಎಲ್ಲಾದ್ರೂ ಮನೆ ಹೊಡಿತಾ ಇದ್ದಾರೆ ಎಲ್ಲ ಕಡೆ ಈಗ.
ಹ್ಮ್ ಹ್ಮ್ ಹೌದು.
ಟೆರೆಸ್ ಇದ್ದು ಮನೆ ಮಾಡ್ಲಿಕ್ಕೆ ಎಲ್ರಿಗೂ ಸಹ ಈಗ ಆಸೆ ಬಂದಿದೆ.
ಹಾ
ಸೊ ನಮ್ಮ ಹಳೆಯ ಟೈಪ್ ಇದ್ದು ಮನೆಗಳು ಹೋಗಿದೆ ಈಗ.
ಹಾ ಹಾ
ಸೊ ಇದ್ರಲ್ಗಡೆ ಈ ಕೋಳಿಗಳಿಗೆ ಕೂಲ್ ಇರತ್ತೆ, ಮರದ್ದು ಶೇಡ್ ಇದೆ ಮೇಲೆ.
ಹಾ ಹಾ
ಇದು ಬೈ ಡಿಸೈನ್ ಹೀಗೆ ಮಾಡಿಟ್ಟಿರೋದು ನಾವು ಮರದ.
ಹಾ, ಬೇಕು ಅಂತ ಹೇಳಿ ಮಾಡಿರೋದು ಇದು.
ಹೌದು, ಬೇಕಂತ.
ಹಾ
ಮತ್ತೆ ಗಾಳಿ ಬೆಳಕು ಹೋಗ್ಲಿಕ್ಕೆ ಇರುತ್ತೆ.
ಹಾ
ನಾವು ಒಂದು ಖರ್ಚು ಮಾಡಿದೀವಿ ಇದ್ರಲ್ಲಿ, ಯಾಕೆಂದ್ರೆ ನಮ್ಗೆ ಈಗ ಲೆಪರ್ಡ್ ಅಂದ್ರೆ ನಿಮ್ಮ ಚಿ ಇದು ಆ, ಚಿರತೆ ಬಂದು ಮೊದ್ಲು ನಮ್ಮ ಬಾತ್ಕೋಳಿಗಳು ಇತ್ತು ಇಲ್ಲಿ.
ಚಿರತೆ. ಹಾ
ಆ ಬಾತ್ಕೋಳಿಗಳನ್ನು ತಕೊಂಡ್ ಹೋಗ್ತಾ ಇತ್ತು ಒಂದೊಂದು ಒಂದೊಂದು.
ಹಾ
ಅದಕ್ಕೆ ಟೇಸ್ಟ್ ಬಂದಿತ್ತು.
ಹಾ
ಸೊ ಅದಕ್ಕೆ ನಾವೀಗ ಒಂದು ಬರೀ ಇದು ಮೆಟಲ್ ಇದ್ದು ಒಂದು ಕವರ್ ಮಾತ್ರ ಹಾಕಿಟ್ಟಿದೀವಿ ಅಷ್ಟೇ.
ಚಿರತೆಗೆ ಹಾವು ಬರ್ಲಿಕ್ಕೂ ಆಗುದಿಲ್ಲ ಇದರಲ್ಲಿ,
ಹೌದು, ಹಾವು ಬರ್ಲಿಕ್ಕೆ ಆಗುದಿಲ್ಲ. ಮತ್ತೆ ಮೇಲ್ಗಡೆಗೆ ಇದು ಹಾಕಿಟ್ಟಿದ್ದೀವಿ, ಒಳಗಡೆ ಒಂದು ರೌಂಡ್ ನೆಟ್.
ಬಿಗಿ ಭದ್ರತೆ ಇದೆ. ಎಷ್ಟು ಮಳೆ ಬಂದ್ರೂ ಒಳಗೆ ನೀರು ಹೋಗುದಿಲ್ಲ.
ಬಿಗಿ ಭದ್ರ, ನೀರು ಹೋಗುದಿಲ್ಲ. ಅದು ಆ, ನಿಮ್ಮ ಇದು ಪೂರ್ವ ದಿಕ್ಕಿಗೆ ಮತ್ತೆ ಪಶ್ಚಿಮ ದಿಕ್ಕಿಗೆ ನಿಲ್ಸಿರೋ ಕಾರಣ ಅದು ಅಷ್ಟು ನೀರು ಹೋಗ್- ಆ, ಹೋಗುದಿಲ್ಲ.
ಹಾ
ಗಾಳಿ ಸಹ ಅಷ್ಟು ಜೋರ್ ಗಾಳಿ ಎಲ್ಲ ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಹಾಗೆ ಇದು ರೋಮಿಯೋ ಮತ್ತೆ ಅದು ಜಾಕ್.
ಇದ್ರ ಹೆಸರೇನು ರೋಮಿಯೋ ಅಂತ ಹೇಳಿಯಾ? ಹೌದಾ?
ಹೌದು, ಅವಳು ಜೂಲಿಯೆಟ್.
ಹಾ, ಜೂಲಿಯಟ್ ಇಲ್ಲಿ? ಹಾ, ಜೂಲಿಯಟ್ ಮರಿ ಹೊರಗೆ ಬಂತಲ್ಲ, ಎಲ್ಲಿದ್ದು ಬಂತಿದ್ದು?
ಜೂಲಿಯೆಟ್ ಮಳಿ ಹೊರಗಡೆ ಬಂದಿದೆ. ಮತ್ತೆ ಆ, ಒಳಗಡೆ ಇನ್ನೊಬ್ಳು ಇದ್ದಾಳೆ, ಅವಳ ಹೆಸರು ರೋಸ್ ಅಂತ.
ಹಾ, ಅವಳ ಹೆಸರೇನು? ರೋಸ್ ಅಂತ ಹೇಳಿ.
ಹೌದು,
ಎಲ್ಲ ಈ ದೇಶದವರಲ್ವಾ ಅಂತ ಹೇಳಲ್ಲ,
ಇ- ಇಲ್ಲ ಇಲ್ಲ, ಇದು ಈ ದೇಶದವರಲ್ಲ, ಎಲ್ಲ ಲವ್ ಸ್ಟೋರೀಸ್ ಮೇಲೆ ಮಾಡಿಟ್ಟಿರೋದು ಹೆಸರುಗಳು.
ಎಲ್ಲ ಹೊರ ದೇಶದವರೇ. ಹಾ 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 ಹಾ
ಹಾ ಹೌದು. ರೈಟ್, ಈಗ ನಾವು ಇನ್ನೊಂದು ಸಿಸ್ಟಮ್ ನೋಡುವ. ಇದೊಂದು ನಮ್ಮ ಸಸ್ಟೈನಬಲ್ ಕೋಳಿದ್ದು ಶೆಡ್ ನೀವು ನೋಡಿದೀರಾ. ಈಗ ಹೇಗೆ ನಾವು ಮೆನ್ಯೂರ್ ಮ್ಯಾನೇಜ್ಮೆಂಟ್ ಮಾಡೋದು, ಎಷ್ಟು ಕಮ್ಮಿ ಖರ್ಚಲ್ಲಿ ಮಾಡ್ಬೋದು ಅಂತ ತೋರಿಸ್ತೀನಿ. ಈಗ ಆಲ್ರೆಡಿ ಮೋಸ್ಟ್ಲಿ ಒಂದು ಹಳೆ ವಿಡಿಯೋ ನಾನು ರೀಸೆಂಟ್ ಆಗಿ ನೋಡಿದ್ದೆ, ನೀವು ಕವರ್ ಮಾಡಿದ್ದೀರಲ್ಲ, ಆ, ಎರೆಜಲ ಹೇಗೆ ಮಾಡ್ಲಿಕ್ಕೆ ಅಂತ ಮೈಸೂರಿದ್ದು.
ಹೌದೌದು ಹೌದು, ಮೈಸೂರಿದು. ಹೌದು ಹೌದು.
ಹೌದು, ಇದು ಸೇಮ್ ಸಿಸ್ಟಮ್. ಇದ್ರೊಳಗಡೆ ನಾವು ನೀರು ಹಾಕೋದು, ಆ, ಚಿಕ್ಕ ಹೋಲ್ ಮಾಡಿಟ್ಟಿದೀವಿ ಇದರದ್ದು ಡ್ರಿಪ್ಪರ್ ಪೈಪ್ ಅಲ್ಲಿ.
ಹ್ಮ್ ಹಾ ಹಾ, ಅದ್ರಲ್ಲಿ ಬೀಳ್ತಾ ಇರ್ತದೆ.
ಹೌದು, ಬೀಳ್ತಾ ಇರುತ್ತೆ.
ಹಾ
ಮತ್ತೆ ಒಂದು ಟ್ಯಾಪ್ ಹಾಕಿದೀವಿ ಇಲ್ಲಿ.
ಹಾ
ಇಷ್ಟು ನಾವು ಸ್ವಲ್ಪ ಕಳ್ಳು, ಮತ್ತೆ ಇಲ್ಲಿ ಸ್ವಲ್ಪ ಆ, ಜಲ್ಲಿ, ಅದ್ರ ಮೇಲೆ ಸ್ವಲ್ಪ ಉಮಿಕರಿ, ಉಮಿಕರಿ ಆದ್ಮೇಲೆ ಸ್ವಲ್ಪ ನೆಟ್, ಗ್ರೀನ್ ಶೇಡ್ ನೆಟ್ ಹಾಕಿ, ಆ, ಇದು ನಿಮ್ಮ ಆ, ಆ, ದನದ್ದು ಅಂಬಿ, ಸೆಗಣಿ ಸೆಗಣಿ ಮತ್ತೆ ಇದೆಲ್ಲ ಹಾಕಿ ಸ್ವಲ್ಪ ಸೊಪ್ಪು, ನಿಮ್ಮ ಡೈಲಿ ವೇಸ್ಟ್ ಯಾವ್ದ್ಯಾವ್ದು, ನಾವು ಮಶ್ರೂಮ್ ಇದ್ದು ವೇಸ್ಟ್ ಹಾಕಿದೀವಿ ಇದಕ್ಕೆ.
ಹ್ಮ್ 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 ಸಗಣಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇದ್ರೊಳಗಡೆ ಬಾಳೆದ್ದು ದಿಂಡು ಅದೆಲ್ಲ ಹಾಕಿದ್ರೆ ನೋಡಿ ಇದ್ರೊಳಗಡೆ ನಿಮ್ಗೆ ಎರೆಹುಳು, ಹೌದೌದು ಓಡ್ತಾ ಇದೆ, ತುಂಬಾ ಫಾಸ್ಟ್ ಇದೆ ಇದೆ ಎರೆಹುಳ ಸಿಗ್ತಾ ಇಲ್ಲ ಕೈಗೆ.
ಹಾ ಓ ಹಾ ಉಂಟಾ? ಹಾ ಹಾ
ಒಂದ್ ನಿಮಿಷ.
ವಿಷಯ ಗೊತ್ತಾಗಿದೆ ನಾನು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿ ಏನಾದ್ರು.
ಹೌದು, ಇರ್ಬೋದು ಇರ್ಬೋದು. ಇದ್ರೊಳಗಡೆ ಹೋಗಿ,
ಈಗ ನಮ್ಮ ವಿಡಿಯೋ ಮಾಡಿ ದೊಡ್ಡ ಜನ ಆಗೋದು ಬೇಡ ಅಂತ ಇರ್ಬೋದು.
ಹೌದು ಹೌದು, ಇದ್ರೊಳಗಡೆ ನೋಡಿ ಇಲ್ಲಿದೆ.
ತೋರಿಸಿ ಹೇಗಿದೆ ನೂಡಲ್ಸ್ ನೋಡುವ.
ಇದ್ರೊಳಗಡೆ
ರೈತರ ನೂಡಲ್ಸ್ ಹೊಡ್ತಾ ಇದೆಯಾ?
ಓಡ್ತಾ ಇದೆ ಹೀಗೆ.
ಓ ನೋಡಿ ಸ್ನೇಹಿತರೆ.
ಇದು ಒಂದು ಆ, ವೆ- ನಮ್ಮ ಭೂಮಿಯಲ್ಲಿ ಇರೋ ಎರೆಹುಳ ಅಲ್ಲ ಇದು, ಆಯ್ತಾ?
ಹಾ
ಇದು ಆಫ್ರಿಕನ್ ತಳಿ ಇದು.
ಹಾ
ಇದು ವರ್ಮಿ ಕಾಂಪೋಸ್ಟಿಗೋಸ್ಕರನೇ ಬೆಸ್ಟ್ ವೆರೈಟಿ ಆಫ್ರಿಕನ್ ಇದ್ದು.
ಹ್ಮ್
ಇದರದ್ದು ಆ, ನಿಮ್ಮ ಇದರಲ್ಲಿ ಬರುತ್ತೆ, ಆ, ನೀರು ಹಾಕಿ ಅದರದ್ದು ಎರೆಜಲ ನೋಡಿ ಹೀಗೆ ಬರುತ್ತೆ.
ಹ್ಮ್ ಹ್ಮ್ ಓ
ಡ್ರಿಪ್ ಡ್ರಿಪ್ ಡ್ರಾಪ್ ಡ್ರಾಪ್ ಅಲ್ಲಿ ಬಿಟ್ರೆ ಆ, ಇದ್ರೊಳಗಡೆ ಹೋಗುತ್ತೆ.
ಹಾ ಹಾ ಒಳ್ಳೆ ವೈಟ್ ಆಗಿದೆ ಇದು.
ಇದರಲ್ಲಿ ನಾವು ಕಲೆಕ್ಟ್. ಹೌದು, ಈಗ ಸ್ವಲ್ಪ ನೀರು, ಆ, ಮೊನ್ನೆ ಮಳೆ ಬಂದು ಸ್ವಲ್ಪ ಇದು ನೀರು ಜಾಸ್ತಿ ಆಗಿದೆ ಅಷ್ಟೇ.
ಸ್ವಲ್ಪ ಹೆಚ್ಚು ಹೆಚ್ಚು ನೀರು ಬಂತ ಅಂತ ಅಲ್ಲ?
ಒಳ್ಳೇದೇ, ಯಾಕಂದ್ರೆ ಇದು ನೀವು ಡೈರೆಕ್ಟ್ ಯೂಸ್ ಮಾಡ್ಬೋದು, ಡೈಲ್ಯೂಟ್ ಆಗಿದೆ.
ಹಾ, ಅಂದ್ರೆ ಡೈಲ್ಯೂಟ್ ಆಗಿ ಆಗಿದೆ. ಹಾ
ಇದರಲ್ಲಿ ನೋಡಿ ಕಾನ್ಸಂಟ್ರೇಟೆಡ್ ಇದೆ ಮೊನ್ನೆ ಬ್ಯಾಚ್ ಅಲ್ಲಿ ನೋಡಿ, ಇದು ಡಾರ್ಕ್ ಇದೆ ಅಲ್ಲ, ಇದಕ್ಕೆ ನೀವು ಹತ್ತು ಲೀಟರ್ಗೆ ಒಂದ್ ಲೀಟರ್ಗೆ ten one is to ten ರೇಷಿಯೋ ಮಾಡಿ ಹಾಕಿದ್ರೆ ಒಳ್ಳೇದು.
ಹಾ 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 ಇದು ನಿಮ್ಮದಕ್ಕೆ ಮಾತ್ರನಾ?
ನಮ್ಮದಕ್ಕೆ ಮಾತ್ರ, ನಾವು ಸೇಲ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ತುಂಬಾ ಜನ ಕೇಳಿದ್ದಾರೆ.
ಹಾ
ಅಮೆಝಾನ್ ಅಲ್ಲಿ ಈಗ almost hundred rupees almost one litre ಬಾಟ್ಲಿಗೆ demand ಇದೆ. ಕಾನ್ಸಂಟ್ರೇಟೆಡ್ ನೀವು ಎರೆಜಲ ಹಾಕ್ಲಿಕ್ಕೆ ಹೋದ್ರೆ ರೈತರಿಗೆ ಇದು ಬೆಸ್ಟ್.
ಹಾ ಹಾ ಹ್ಮ್
ಯಾಕಂದ್ರೆ ನಿಮ್ಮ ವಾಟರ್ ಸಿಸ್ಟಮ್ ಒಳಗಡೆ ನೀವು ಡೈರೆಕ್ಟ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಲ್ಲಿ ಕೊಟ್ರೆ ಡೈರೆಕ್ಟ್ ತೋಟ ಒಳಗಡೆ ಹೋಗ್ಲಿಕ್ಕೆ.
ಹ್ಮ್ ಭಾರಿ ಒಳ್ಳೇದಾಗ್ತದೆ
ಹೌದು, ನೀವು ತೆಗೆದು ಗೊಬ್ಬರ ಹಾಕ್ಲಿಕ್ಕೆ ಖರ್ಚುಗಳು ಮತ್ತೆ ಲೇಬರ್ ಸಮಸ್ಯೆ ಅದೆಲ್ಲ ಇದರಲ್ಲಿ ಮುಗ್ದೋಗುತ್ತೆ.
ಅಲ್ಲ? ಹಾ ಎಷ್ಟು ಗೊಬ್ಬರ ಸಿಗ್ತದೆ ಇದರಲ್ಲಿ ತಿಂಗಳಿಗೆ?
ಇದರಲ್ಲಿ ನೋಡಿ, ಒಂದು ಮೂರ್ ತಿಂಗಳಾದ್ಮೇಲೆ ಒಂದು ಇ- ಇದಿಷ್ಟು ಇಷ್ಟು ನಿಮಗೆ ಎರೆಹುಳದ್ದು ಗೊಬ್ಬರ ಸಿಗುತ್ತೆ.
ಹ್ಮ್ ಹಾ
ಅದು ಬೇರೆ ಕಡೆ ನೀವು ಬೆಡ್ ಅಲ್ಲೇ ಹಾಕ್ಬೋದು.
ಹ್ಮ್
ಇದು ನಂದು ಫಸ್ಟ್ ಸಿಸ್ಟಮ್ ಇದು.
ಹ್ಮ್
ಇನ್ನು ತುಂಬಾ ಸಿಸ್ಟಮ್ಸ್ ಮಾಡ್ಲಿಕ್ಕಿದೆ ಈ ತರ.
ಹ್ಮ್
ಆ, ಮತ್ತೆ ಬಾಕಿದ್ದು ನಿಮ್ಗೆ ತುಂಬಾ ಎರೆಹುಳಗಳು ಸಿಗುತ್ತೆ.
ಹಾ
ಅದನ್ನ ನೀವು ನೆಕ್ಸ್ಟ್ ಬ್ಯಾಚ್ ಎರೆ ಇದು ಎರೆಹುಳದ್ದು ತೊಟ್ಟಿಗೆ ಸಹ ಹಾಕ್ಬೋದು, ನೆಕ್ಸ್ಟ್ ಬ್ಯಾಚಿಗೆ ಸಹ ಯೂಸ್ ಮಾಡ್ಬೋದು.
ಹಾ ಹಾ
ಹಾಗೆ ಪುನಃ ರೀಸೆಟ್ ಮಾಡ್ಬೋದು ಸಿಸ್ಟಮ್. ನೀವು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಿಗೆ ನೀವು ಡೈಲಿ ಆಲ್ಮೋಸ್ಟ್ ಒಂದೊಂದು ಬಕೆಟ್ ಇದ್ದು ನಿಮ್ಗೆ ಸಿಗುತ್ತೆ.
ನೀರು ಒಂದು ಬಕೆಟ್ ಅಂದ್ರೆ ಒಂದು ಇಪ್ಪತ್ತು ಲೀಟರ್ ಇರ್ಬೋದಂತ.
ಹೌದು, ನೀರು. ಈ- ಇದು ಕಮ್ಮಿ ಅಲ್ವಾ, ಇದಿಷ್ಟು ಸಿಗುತ್ತೆ.
ಹಾ ಅಲ್ಲ?
ಹೌದು, ಅಷ್ಟು ನೀವು ಹಾಕಿ ಹೋದ್ರೆ ನೋಡಿ, ನಾನು ಬೇರೆ ಏನು ನಾನು ಬ- ಬಾಕಿ ಇದ್ದು ಗಿಡಗಳಿಗೆ ಬೇರೆ ಸಿಸ್ಟಮ್ ಗೊಬ್ಬರ ಅದು ಇದು ನಮ್ಮ ಹತ್ರ ಆ, ದನ ಇಲ್ಲ.
ಹ್ಮ್
ನಮ್ಗೆ ಇದು ಒಂದು ಮ್ಯಾನ್ಯೂರಿಂಗ್ ಸೋರ್ಸ್ ಇದು, ಮತ್ತೆ ನಮ್ಮ ಕೋಳಿದ್ದು ಚಿಕ್ಕ ಸಿಸ್ಟಮ್.
ಅಲ್ಲ, ಅಂದ್ರೆ ಎಂಟುನೂರು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು.
ಎಂಟ್ನೂರು ರೂಪಾಯಿ ಈ ಡ್ರಮ್ಮಿಗೆ ಖರ್ಚು ಮಾಡಿದ್ದು.
ಹಾ
ಆ, ನಿಮ್ಮ ಬೆಳ್ತಂಗಡಿಯಿಂದಾನೇ ತರಿಸಿದ್ದು ನಾನು.
ಅಲ್ಲ, ಗೊಬ್ಬರ ಸಿಗ್ತದೆ ಬೇಕಾದಷ್ಟು.
ಹೌದು ಹೌದು ಹೌದು.
ಓಕೆ ಸರ್, ಒಂದು ಎರಡು ಮಾಹಿತಿಯನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದೀವಿ, ಧನ್ಯವಾದ.
Thank you.